ನಮಸ್ತೆ Karnataka, welcome back to Radha Ravi YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ಆ್ಯಕ್ಚುಲಿ ಶನಿವಾರದ್ದು ವ್ಲಾಗ್ ಆಗಿರುತ್ತೆ. ಶನಿವಾರ ಅಂದರೆ ನಾಲ್ಕನೇ ತಾರೀಕಿಂದು, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾವು ನಾಲ್ಕನೇ ತಾರೀಕು ಶಿರಡಿಗೆ ಅಂತೇಳಿ ಹೊರಟಿದ್ವು. ಇದು ನಮ್ಮ ಪ್ರವಾಸದ ಒಂದು ಅನುಭವ ಆಗಿರುತ್ತೆ ಅಷ್ಟೇ. ಫುಲ್ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೆಲ್ಲ ನೋಡಿದ್ವಿ ಅನ್ನೋದು. ನಾವು ಶನಿವಾರ ಸುಮಾರು ಒಂದು ಎರಡೂವರೆ ಮೂರು ಗಂಟೆಗೆ ಊರಿಂದ ಹೊರಟು ನೆಕ್ಸ್ಟ್ ಅಲ್ಲಿ ನಮ್ಮ ಆಂಟಿ ಮನೆ ಹತ್ರ ಹೋಗಿ ಗಾಡಿ ಎಲ್ಲ ಹಾಕ್ಬಿಟ್ಟು ನೆಕ್ಸ್ಟ್ ಬಸ್ಸಲ್ಲಿ ಹೋಗೋಣ ಅಂತೇಳಿ ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದವು. ತುಮಕೂರು ಬಸ್ ಸ್ಟ್ಯಾಂಡ್ ಅಂತೂ ತುಂಬಾ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಆಲ್ರೆಡಿ ನಾವು ಬಂದಿದ್ವಿ ಮುಂಚೆ ಒಂದು ಎರಡು ಮೂರು ಸಲ, ಬಟ್ ಇವಾಗ ಸ್ವಲ್ಪ ಇನ್ನೂ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆವಾಗ ಲಿಫ್ಟ್ ಇದೆಲ್ಲ ಇರಲಿಲ್ಲ, ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ನಾವು ಅಲ್ಲಿಂದ ಬಸ್ ಸಿಕ್ತು, ಬಸ್ಸಲ್ಲಿ ಕೂತ್ ನಾವಿದು ಎಕ್ಸ್ಪ್ರೆಸ್ ಅಂತ ಹತ್ತಿದ್ವಿ, ಬಟ್ಟು ತುಂಬಾ ಲೇಟಾಗೋಯ್ತು. ನಮಗೆ ಟ್ರೈನಿಗೆ ಬೇರೆ ಟೈಮ್ ಆಗ್ತಾಯಿತ್ತು. ನಾವು ಟ್ರೈನಿಗೆ ಇದ್ದಿದ್ದು ಏಳು ಇಪ್ಪತ್ತಕ್ಕೆ. ನಾವು ಮುಂಚೆನೇ ಹೋಗಿ ಯಾರು ವೆಯ್ಟ್ ಮಾಡೋದು, ಕರೆಕ್ಟ್ ಟೈಮಿಗೆ ಹೋಗೋಣ ಸ್ವಲ್ಪ ಲೇಟಾಗಿ ಅಂತೇಳಿ ಟ್ರೈನಿಗೆ ಹೋದರೆ ಬೇಗ ಹೋಗ್ಬೋದು, ಅದಕ್ಕೆ ಬಸ್ಸಲ್ಲೇ ಹೋಗೋಣ, ಕರೆಕ್ಟಾಗಿ ಅಷ್ಟು ಟೈಮ್ ಅಷ್ಟೊತ್ತಿಗೆ ರೀಚ್ ಆಗ್ಬೋದು ಅಂತ ಹೊರಟ್ವಿ. ಆವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ತುಂಬಾ ಟ್ರಾಫಿಕ್ ಇತ್ತು ಅಂತಲೇ ಹೇಳ್ಬೋದು. ಸಖತ್ತು ಟ್ರಾಫಿಕ್ ಇತ್ತು, ಯಾಕೆಂದರೆ ಹೋಗೋರು ಬರೋರು, ಇವಾಗ ಭಾನುವಾರ ಎಲ್ಲ ರಜೆ ಇರುತ್ತಲ್ಲ. ನೆಕ್ಸ್ಟ್ ಆಗೋ ಈಗೋ ಯಶವಂತಪುರ ರೀಚ್ ಆದ್ವಿ ನಾವು. ಆಲ್ಮೋಸ್ಟ್ ನಾವು ಫಸ್ಟು ಒಂದು ಟೆನ್ ಇಯರ್ಸು ಬೆಂಗಳೂರಲ್ಲೇ ಇದ್ವಿ. ಆಲ್ಮೋಸ್ಟ್ ನಾವು ಯಶವಂತಪುರದಲ್ಲೇ ಇಳಿತಾ ಇದ್ವಿ. ಯಶವಂತಪುರದಲ್ಲಿ ಇಳಿದ್ರೆ ನಾವು ಇರೋ ಏರಿಯಾಗೆ ಹತ್ರ ಆಗ್ತಾಯಿತ್ತು. ಸೊ ಹಾಗಾಗಿ ಯಶವಂತಪುರದಲ್ಲೇ ಇಳಿದ್ಬಿಟ್ಟು ಅಲ್ಲಿಂದ ನೆಕ್ಸ್ಟು ನಾವು ಇದ್ವಲ್ಲ ಅಲ್ಲಿಗೆ ಹೋಗ್ತಾಯಿದ್ವಿ. ಮೆಜೆಸ್ಟಿಕ್ಕಿಗೆ ಹೋಗಿ ತುಂಬ ವರ್ಷಗಳೇ ಆಗಿತ್ತು ಅಂತಲೇ ಹೇಳ್ಬೋದು. ನಾನು ಹೋಗೇ ಇರಲಿಲ್ಲ ಮೆಜೆಸ್ಟಿಕ್ಕಿಗೆ. ನೈಟ್ ಅಲ್ವಾ, ಲೈಟ್ ಅರೇಂಜ್ಮೆಂಟ್ ಎಲ್ಲ ನೋಡಿ, ಮಾಲ್ಗಳು ಅವು ಇವೆಲ್ಲ ಇರ್ತಾವಲ್ಲ, ತುಂಬ ಚೆನ್ನಾಗಿ ಎಲ್ಲ ಒಂಥರ ಜಿಗಿ ಜಿಗಿ ಅಂತಿತ್ತು ಬೆಂಗಳೂರೆಲ್ಲ ನೈಟ್ ಹೊತ್ತು ಹಿಂಗೆ ಅಲ್ವಾ. ನಾವು ಅಂದರೆ ಮೆಜೆಸ್ಟಿಕ್ಕಿಗೆ ಬಂದು ಜಾಸ್ತಿ ದಿನ ಅಂದರೆ ವರ್ಷಗಳೇ ಆಗೋಗೈತೆ ಅಂತಲೇ ಹೇಳ್ಬೋದು. ಏಕೆಂದರೆ ಆಲ್ಮೋಸ್ಟ್ ಅಲ್ಲೇ ಇಳಿದ್ಬಿಟ್ಟು ಹೋಗ್ತಾಯಿದ್ವಿ, ಇಲ್ಲ ಟ್ರೈನಲ್ಲಿ ಬಂದರೂ ಅಲ್ಲೇ ಇಳ್ದು ಹೋಗ್ತಾಯಿದ್ವಿ, ಬಸ್ಸಲ್ಲಿ ಬಂದರೂ ಅಲ್ಲೇ ಇಳ್ದ್ಬಿಟ್ಟು ಆಟೋಗೆ ಹೋಗ್ತಾಯಿದ್ವಿ.
ಇಲ್ಲಿ ಬಂದರೆ ಜಾಸ್ತಿ ದೂರ ಆಗುತ್ತೆ ಅಂತೇಳಿ. ನೋಡಿ, ಲೂಲು ಮಹಲ್ ಅನ್ ಬಂತು. ನಮ್ಮ ಅತ್ತಿಗೆ ಬೇರೆ ಫೋನ್ ಮಾಡ್ತಾಯಿದ್ರು, ಟ್ರೈನ್ ಬಂದೈತೆ ಬೇಗ ಬನ್ನಿರಿ ಬೇಗ ಬನ್ನಿರಿ ಅಂತೇಳಿ. ನಾವು ಎಲ್ಲಿ ಲೇಟ್ ಆಗುತ್ತೋ ಅಂತೇಳಿ ಭಯ ಶುರುವಾಗೋಗ್ಬಿಡ್ತು. ಯಾಕೆಂದರೆ ಟೈಮ್ ಆಗೋಗ್ಬಿಟ್ಟಿತ್ತು ಏಳು ಗಂಟೆ. ತುಂಬಾ ಟ್ರಾಫಿಕ್ ಇದ್ದಿದ್ದರಿಂದ ಬಸ್ಸು ಅಷ್ಟೇ ತುಂಬಾ ಸ್ಲೋ ಆಗಿ ಬಂತು. ಅಂತೂ ಇಂತೂ ಹೆಂಗೋ ಬೇಗ ಬಂದ್ವಿ ರೈಲ್ವೆ ಸ್ಟೇಷನಿಗೆ. ನಾವು ಮತ್ತೆ ಫೋನ್ ಮಾಡ್ತಾಯಿದ್ರು, ಟ್ರೈನ್ ಬಂದೈತೆ ಟ್ರೈನ್ ಬಂದೈತೆ ಅಂತೇಳಿ. ಹೇಗೋ ಬೇಗ ಹೋದ್ವಿ. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಟ್ರೈನು ಸಹ ಮೂವ್ ಆಯಿತು. ಇನ್ನು ಸ್ವಲ್ಪ ಹೊತ್ತು ಮಿಸ್ ಆಗಿದ್ರು ಟ್ರೈನ್ ಮಿಸ್ ಆಗೋ ಮಿಸ್ ಆಗಿಬಿಡ್ತು ಅಂತ ಹೇಳಿ ಆ ಥರ ಆಗ್ಬಿಡ್ತು. ಭಯ ಶುರುವಾಗ್ಬಿಟ್ಟಿತ್ತು. ಆಮೇಲೆ ಹೆಂಗೋ ಸರಿ ಹೋಯಿತು, ಟ್ರೈನು ಸಹ ಸಿಕ್ತು. ನಾವು ಹೋಗಿ ಇನ್ನೇನೆಲ್ಲ ಬುಕ್ ಮಾಡಿದ್ರಲ್ವ ಟ್ರೈನೆಲ್ಲನ ಹೋಗ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು, ನಮ್ಮ ಅತ್ತಿಗೆನೇ ಚಪಾತಿ ಎಲ್ಲ ಮಾಡ್ಕೊಂಬಂದಿದ್ರು. ನೆಕ್ಸ್ಟ್ ಎಲ್ಲರೂ ಮಲ್ಕೊಂಡ್ವಿ. ಎಲ್ಲರಿಗೂ ಅಂದರೆ ಸ್ಲೀಪರ್ ಅಲ್ವಾ, ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು ಅವರಿಬ್ಬರು ಒಂದೇ ಇದರಲ್ಲಿ ಮಲ್ಕೊಂಡಿದ್ರು. ನಾವೆಲ್ಲ ಸಪ್ ಸಪ್ರೇಟು. ಮಕ್ಕಳನ್ನ ಸಪ್ರೇಟ್ ಹೇಗೆ ಮಲಗಿಸೋದು ಅಂತೇಳಿ ಅವರಿಬ್ಬರನ್ನು ಒಂದೇ ಮಲಗಿಸಿ ಎಲ್ಲರಿಗೂ ಒಂದೇ ಕಂಪಾರ್ಟ್ಮೆಂಟ್ ಸಿಕ್ಕಿತ್ತು. ಸೊ ಹಾಗಾಗಿ ಮಲ್ಕೊಂಡು ಅಷ್ಟೊಂದೇನು ಚಳಿ ಆಗಲಿಲ್ಲ ಹೋಗ್ಬೇಕಾದ್ರೆ. ಇದು ಬೆಳಗಿನ ಬೆಳಗ್ಗೆ ಎದ್ದಾಗ ನಾವು ಸ್ವಲ್ಪ ಲೇಟಾಗಿ ಏಳುವರೆಗೆ ಎದ್ದೆ ನಾನು. ಅವರೆಲ್ಲ ಮುಂಚೆನೇ ಎದ್ದಿದ್ರು. ನಾವು ಇನ್ನೇನು ಕೆಲಸ ಮಾಡಬೇಕು ಅಂತೇಳಿ ಅಟ್ಲೀಸ್ಟ್ ಟ್ರೈನಲ್ಲಾದರೂ ಆರಾಮಾಗಿ ನಿದ್ದೆ ಮಾಡೋಣ ಅಂತೇಳಿ ಮಲ್ಕೊಂಡಿದ್ವು. ಬೆಳಗ್ಗೆ ಎದ್ದಾಗ ವ್ಯೂವಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫುಲ್ಲು ಗ್ರೀನ್ರಿಯಾಗಿ ಒಂಥರ ಚೆನ್ನಾಗಿತ್ತು, ಒಂಥರ ಅನುಭವ ಈ ಪ್ರಕೃತಿ ಸೌಂದರ್ಯ ಎಲ್ಲ ನೋಡೋದು. ಅದರಲ್ಲೂ ಟ್ರೈನಲ್ಲಿ ಹೋಗ್ಬೇಕಾದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅತ್ತ ಇತ್ತ ರೋಡ್ ಇರುತ್ತಲ್ಲ, ಬರೀ ವೆಹಿಕಲ್ಲೇ ನೋಡ್ತೀವಿ. ಟ್ರೈನಲ್ಲಿ ಹೋಗ್ಬೇಕಾದ್ರೆ ಅಷ್ಟು ಇಲ್ಲ. ಪ್ರಕೃತಿನ ನೋಡ್ಬೋದು. ನೋಡಿ, ಆಕಾಶ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಈ ಥರ ಎಲ್ಲ ವ್ಯೂ ನೋಡೋದು ಅಂತಂದರೆ. ಟ್ರೈನ್ ಜರ್ನಿ ಒಂಥರ ಚೆನ್ನಾಗಿರುತ್ತೆ. ಕೆಲವೊಂದಕ್ಕೆ ಒಂಥರ ಹಿಂಸೆ ಅನಿಸಿದ್ರೂ ಓಕೆ, ಅಷ್ಟೊಂದು ಬಾಡಿ ಪೇಯ್ನು ಬರಲ್ಲ, ಏನಿಲ್ಲ, ಆರಾಮಾಗಿರುತ್ತೆ. ಹೇಗೋ ನಾವೂ ಟ್ರೈನ್ ಜರ್ನಿ ಎಂಜಾಯ್ ಮಾಡಿಕೊಂಡು ಇನ್ನೂ ಮಧ್ಯಾಹ್ನದವರೆಗೂ ಜರ್ನಿ ಇತ್ತು ನಮ್ಮದು. ಆಲ್ಮೋಸ್ಟ್ ಒಂದೂವರೆ ಎರಡು ಗಂಟೆಗೆ ರೀಚ್ ಆಗ್ತಾಯಿತ್ತು. ಸೊ ಹಾಗಾಗಿ ಹಾಗೆ ನೋಡಿಕೊಂಡು ಮತ್ತು ಚಪಾತಿ ಉಳಿದಿರ್ತಕ್ಕಂಥ ಚಪಾತಿನೇ ತಿಂಡಿಗೂ ತಿಂದ್ಕೊಂಡು ಹಾಗೆ ವೀವೆಲ್ಲ ನೋಡಿಕೊಂಡು ಜ ಮಾತಾಡಿಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ಅಕ್ಕಪಕ್ಕದವರೆಲ್ಲ ಚೆನ್ನಾಗಿ ಪರಿಚಯ ಆದರು. ಹೋಗೋಷ್ಟೊತ್ತಿಗೆ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಈ ಕಡೆ ಅಂತೂ ಜಾಸ್ತಿ ಕಬ್ಬು, ಆಮೇಲೆ ಸೀಬೆಕಾಯಿ, ದ್ರಾಕ್ಷಿ, ಗೋಧಿ ಬರೀ ಇದೇ ಜಾಸ್ತಿ ಬೆಳೆದಿದ್ರು. ನಾವು ಯಾವ ಕಡೆ ನೋಡಿದ್ರೂ ಸಹ ಬರೀ ಅದೇ ಕಾಣಿಸ್ತಾಯಿತ್ತು. ಮತ್ತು ಜೋಳ, ಇದು ಮೋಸ್ಟ್ಲಿ ಮೆಕ್ಕೆಜೋಳ ಅನಿಸುತ್ತೆ. ನಾವು ಅಷ್ಟೊತ್ತಿಗೆ ಅಷ್ಟು ಎರಡು ಗಂಟೆ ಆಗೋಯ್ತು. ಕೊಪ್ಪರ್ಗಾವ್ಗೆ ಬಂದು ಇಳಿದ್ವಿ, ಟ್ರೈನ್ ಇಳಿದು. ಮತ್ತು ಅಲ್ಲಿಂದ ಶಿರಡಿಗೆ one and half an hour, one ಅಂದರೆ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆಗೆ ಹೋಗಬೇಕಾಗಿತ್ತು. ಮತ್ತು ಅಲ್ಲಿಂದ ಮತ್ತೆ ಜರ್ನಿ ಇತ್ತು. ಸೊ ಹಾಗಾಗಿ ನಾವು ಒಂಥರ ಪ್ಯಾಕೇಜ್ ಥರ ಬುಕ್ ಮಾಡ್ಕೊಂಡು ಹೋಗಿದ್ದು. ಸುಮಾರು ಒಂದು ಇನ್ನೂರು ಜನ, ಇನ್ನೂರೈವತ್ತು ಜನನೇ ಬಂದಿದ್ದರು ಅಂತ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿಂದ ಬಸ್ ಫೆಸಿಲಿಟೀಸ್ ಇತ್ತು. ಅವರೆಲ್ಲ ಬಸ್ಸೆಲ್ಲ ಬುಕ್ ಮಾಡಿದರು. ಅಷ್ಟೊತ್ತು ನಾವು ಹೋಗೋಷ್ಟೊತ್ತಿಗೆ ಬಸ್ಸು ಸಹ ಬಂದು ನಿಂತ್ಕೊಂಡಿದ್ವು. ನಾವು ಅಲ್ಲಿಂದ ಬಸ್ಸಲ್ಲಿ ಹತ್ಕೊಂಡು ಲಗೇಜೆಲ್ಲ ತಗೊಂಡು ಹೊರಟ್ವಿ. ನಮ್ಮನೇಲಿ ಆಲ್ಮೋಸ್ಟ್ ಲಗೇಜ್ ನಮ್ಮನೆಯವ್ರು ಇಟ್ಕೊಳ್ಳೋದು, ನಮ್ಗೆ ಇಟ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಕೊಡಲ್ಲ ಜಾಸ್ತಿ ಅವರು. ನೀನು ಹೆಂಗೆ ಹಿಡ್ಕೊಂಡು ಬರಲ್ಲ ಬಾ ಬಾ ಅಂತೇಳಿ ಅವ್ರು ಹಿಡ್ಕೊಬರ್ತಾರೆ. ನಾನಿಲ್ಲಿ ನೋಡ್ಕೊಂಡು ಹೋಗ್ತಾಯಿದ್ದೆ ಏನಂದರೆ, ನಾವು ಬೆಂಗಳೂರು, ತುಮಕೂರು ಈ ಸೈಡೆಲ್ಲ, ನಮ್ಮ ಸೈಡ್ ಕರ್ನಾಟಕ ಸೈಡು ಬರೀ ಬೋರ್ಡ್ಗಳೆಲ್ಲ ಕನ್ನಡದಲ್ಲೇ ಕಾಣಿಸ್ತಾಯಿದ್ವು. ನಾನು ಕನ್ನಡ ಅಕ್ಷರಗಳು ಎಲ್ಲಿದ್ದಾವೆ ಅಂಥೇಳಿ ಹುಡುಕ್ತಾ ಇದ್ದೆ. ಅಷ್ಟು ಬರೀ ಹಿಂದಿನಲ್ಲಿ ನೋಡಿ ನೋಡಿ ನನಗಂತೂ ಬೇ ಬೋರೇ ಆಗೋಯ್ತು ಅಂತ ಹೇಳ್ಬೋದು. ನಾನು ಅಟ್ಲೀಸ್ಟ್ ಇಲ್ಲಿ ಬರುತ್ತೆ ನಮ್ಮ ಕನ್ನಡ ಅಂದರೆ ಎಲ್ಲೂ ಸಹ ಕನ್ನಡದ ಬೋರ್ಡೇ ಇರಲಿಲ್ಲ ಅಂತ ಹೇಳ್ಬೋದು. ಇಲ್ಲಿ ನದಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಚೆನ್ನಾಗಿತ್ತು ಒಂಥರ ಎಂಜಾಯ್ ಮಾಡಿಕೊಂಡು. ನೀವು ಹೊಟ್ಟೆ ಮಾತ್ರ ಸಖತ್ ಹಸ್ದಿತ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆ ನಾವು ಎರಡೆರಡು ಚಪಾತಿ ಅಷ್ಟೇ ತಿಂದಿದ್ದು. ಟ್ರೈನಲ್ಲಿ ಏನು ಫುಡ್ ತಗೊಂಡು ತಿನ್ನಲಿಲ್ಲ ನಾವು. ಈ ಕಡೆ ಟ್ರೈನ್ ಫುಡ್ ಹೇಗಿರುತ್ತೆ ಅಂದರೆ ಮಾತೆತ್ತಿರೆ ಬರೀ ವಡಾಪಾವ್ ವಡಾಪಾವು, ಇನ್ನೇನು ತಗೊಂಡು ಬರ್ತಿರ್ಲಿಲ್ಲ ಅವ್ರು ಜಾಸ್ತಿನ. ಮತ್ತು ಎಗ್ ಬಿರಿಯಾನಿ ತಗೊಬರ್ತಾಯಿದ್ರು, ಇನ್ನೇನು ಅಷ್ಟೊಂದು ತರ್ತಾನೆ ಇರಲಿಲ್ಲ. ಇಡ್ಲಿ ವಡ ಅವೆಲ್ಲ ನಾವು ನೋಡಲೇ ಇಲ್ಲ ಅಂತ ಹೇಳ್ಬೋದು. ಬರೀ ಮಾತೆತ್ತಿದ್ರೆ ವಡಾಪಾವ್ ವಡಾಪಾವು ಅಂತೇಳಿ ಗಳಿಗೆ ಒಂದ್ಸಲ ತಗೊಬರ್ತಾಯಿದ್ರು. ನಾವು ಟ್ರೈನಲ್ಲಿ ಆಲ್ಮೋಸ್ಟ್ ಏನು ತಿನ್ನಲಿಲ್ಲ. ನಾವು ತೊಗೊಂಡೋಗಿರೋ ಚಪಾತಿನೇ ಅದೇ ಎರಡೆರಡು ಅಡ್ಜಸ್ಟ್ ಮಾಡಿಕೊಂಡು ಚಪಾತಿ ತಿಂದು ನೆಕ್ಸ್ಟ್ ಅಲ್ಲಿಂದ ನಮ್ಮನ್ನು ನಾವು ಹೋಗ್ಬೇಕಾಗಿರ್ತಂಥ ಪ್ಲೇಸಿಗೆ ಕರ್ಕೊಬಂದು ಬಿಟ್ಟರು. ನೆಕ್ಸ್ಟ್ ಅಲ್ಲಿಂದ ಒಂದು ಸ್ವಲ್ಪ ದೂರ ಒಳಗಡೆ ಬಸ್ ಹೋಗಲ್ಲ ಅಂತಂದರು. ನೋಡಿ ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು ಹೇಗೆ ಓಡ್ತಾ ಇದ್ದಾರೆ ಅಂತೇಳಿ. ಇಲ್ಲಿ ಕರ್ನಾಟಕ ಭವನ ಅಂತ ಇದೆ, ಅಲ್ಲಿಗೆ ರೂಮೆಲ್ಲ ಅಲ್ಲಿ ಬುಕ್ ಮಾಡಿದರು. ಅಲ್ಲಿಗೆ ಬಂದ್ವಿ ನಾವು ಫಸ್ಟು. ಫಸ್ಟು ಬಂದ ತಕ್ಷಣ ಎಲ್ಲರೂ ಕರ್ಕೊಂಡೋಗಿದ್ದು ಊಟದ ಅಲ್ಲಿಗೆ ಅಂತಲೇ ಹೇಳ್ಬೋದು. ಇಲ್ಲಂತೂ ತುಂಬಾ ಚೆನ್ನಾಗಿತ್ತು. ಅಂದರೆ ಎಷ್ಟು ಕ್ಲೀನಾಗಿ ಮತ್ತು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದರು ಅಂದರೆ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದರು. ನಮಗೆ ಹೊಟ್ಟೆ ಹಸ್ದಿದ್ದಕ್ಕೂ ಅದಕ್ಕೂ ಬಂದ ತಕ್ಷಣ ಕೇಸರಿ ಭಾತು, ಉಪ್ಪಿಟ್ಟು, ಒಂದು ಚಟ್ನಿ ಮತ್ತು ರೋಟಿ, ಪಲ್ಯ, ದಾಲ್ ಕೊಟ್ಟಿದ್ದರು. ಆಲೂಗಡ್ಡೆದು ಆಲೂಗಡ್ಡೆ ಮತ್ತು ಬಟಾಣಿ, ನೆಕ್ಸ್ಟ್ ಮ ನುಗ್ಗೆಕಾಯಿ ಸಾಂಬಾರು, ಮಜ್ಜಿಗೆ ಮತ್ತು ಸಂಡಿಗೆ ಎಲ್ಲ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದರು ಅಂದರೆ ಅಷ್ಟು ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಈ ಥರ ಹೊರ್ಗಡೆ ಹೋದಾಗ ಫುಡ್ಡನ್ನು ಸಖತ್ತು ಇಷ್ಟಪಟ್ಟು ತಿಂದಿರೋದು ಅಂತೇಳಿ. ನೆಕ್ಸ್ಟ್ ಅಲ್ಲಿಂದ ರೂಮಿಗೆ ಬಂದ್ವಿ ನಾವು. ರೂಮು ಅಷ್ಟೇ ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಮತ್ತು ನಾವು ಅಲ್ಲಿಂದ ಬಂದ್ಬಿಟ್ಟು ಫ್ರೆಶ್ ಅಪ್ ಆಗಿ.
ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ ಅಂತೇಳಿ ದೇವ್ರ ದರ್ಶನಕ್ಕೆ ಹೋದ್ವಿ. ಅಲ್ಲಿ ಸ್ವಲ್ಪ ಆರತಿ ಎಲ್ಲ ಇದ್ದಿದ್ದರಿಂದ ಲೇಟಾಯಿತು. ಅಲ್ಲಿ ಫೋನೇನು ಒಳಗಡೆ ತಗೊಂಡೋಗೋದಕ್ಕೆ ಬಿಡಲ್ಲ. ಜಸ್ಟ್ ನಾವು ತಗೊಂಡೋದ್ರು ಆಚೆನೇ ಇಟ್ಕೋಬೇಕು. ಮಿಸ್ಸಾಗಿ ತಗೊಂಡೋದ್ರು ಅಲ್ಲಿ ಒಳಗಡೆ ಕಿತ್ಕೊಂಡು ವಾಪಸ್ಸೇ ಕಳಿಸ್ಬಿಡ್ತಾರೆ. ನಾವದು ನಮ್ಮ ಅಣ್ಣವರೆಲ್ಲ ಫಸ್ಟೆಲ್ಲ ಬಂದಿದ್ರಲ್ಲ, ಅವ್ರು ಹೇಳಿದ್ರು. ಸೊ ಹಾಗಾಗಿ ನಾವು ಫಸ್ಟು ಏನು ಫೋನೇನು ತಗೊಂಡೋಗಲಿಲ್ಲ. ನೆಕ್ಸ್ಟ್ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ರೂಮಿಗೆ ರೂಮ್ ಹತ್ರ ಬಂದು ಮತ್ತೆ ಅಲ್ಲೇ ಊಟ ಇತ್ತು. ನಾವು ಹೋಗಿದ್ದು ಮೂರು ಗಂಟೆಗಲ್ವ, ಊಟ ಮಾಡಿಕೊಂಡು ಮತ್ತೆ ರೆಡಿಯಾಗಿ ಹೋಗಿದ್ವು ಐದುವರೆಗೆ. ಮತ್ತು ಸಂಜೆ ಎಂಟು ಗಂಟೆಗೆ ಊಟ ಇರುತ್ತೆ. ಅವರು ಟೈಮಿಂಗ್ಸ್ ಎಲ್ಲ ಹೇಳಿರ್ತಾರೆ, ಇಷ್ಟು ಗಂಟೆಗೆ ಊಟ ಇರುತ್ತೆ, ಇಷ್ಟು ಗಂಟೆಗೆ ಬರಬೇಕು ನೀವು, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆವರೆಗೂ ಊಟ, ತಿಂಡಿ ಟೈಮಿಂಗ್ಸು, ಮತ್ತು ಅಲ್ಲಿ ದೇವಸ್ಥಾನದಲ್ಲಿ ಯಾವಾಗ ಓಪನ್ ಇರುತ್ತೆ ಅದನ್ನೆಲ್ಲ ಬಹಳ ನೀಟಾಗಿ ಹೇಳಿ ಕಳಿಸಿರ್ತಾರೆ. ನಾವು ಸಹ ಅದನ್ನೆಲ್ಲ ಕೇಳಿಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ರೂಮಿಗೆ ಬಂದು ಮತ್ತೆ ಊಟ ಮಾಡಿಕೊಂಡು ಮತ್ತೆ ಶಾಪಿಂಗಿಗೆ ಅಂತ ಹೋದ್ವಿ. ಯಾಕೆಂದರೆ ನೈಟು ನಮಗೆ ಮತ್ತೆ ಈ ಥರ ಸಿಗಲ್ಲ. ಇನ್ನು ಸೊ ನೆಕ್ಸ್ಟು ಸೋಮವಾರ ಒನ್ ನೈಟ್ ಇರುತ್ತೆ, ಮಂಗಳವಾರ ಮಧ್ಯಾಹ್ನನೇ ಹೊರಡಬೇಕಾಗಿತ್ತು. ಸೊ ಹಾಗಾಗಿ ಈ ಥರ ಸಿಗಲ್ಲ ಅಂಥೇಳಿ ಸೊ ಅಂದರೆ ಭಾನುವಾರ ನೈಟೇ ನಾವು ಶಾಪಿಂಗು ಸಹ ಬಂದ್ವಿ. ಏನೂ ತೊಗೊಂಡ್ಲಿಲ್ಲ ಜಾಸ್ತಿ, ನಾವೇನು ಶಾಪಿಂಗ್ ಏನು ಮಾಡಲಿಲ್ಲ. ಇಲ್ಲಿಂದ ತಗೊಂಡೋಗೋದಕ್ಕೆ ಎಲ್ಲ ಲಗೇಜ್ ಎಲ್ಲ ಜಾಸ್ತಿ ಆಗುತ್ತೆ ಅಂತೇಳಿ ಜಸ್ಟ್ ಹಾಗೆ ಎಲ್ಲ ನೋಡಿಕೊಂಡು ಬರೀ ಶಾಪಿಂಗ್ ಮಾಲೇ ಇದ್ವು. ಅಲ್ಲಂತೂ ಒಬ್ಬರಿಗೂ ಕನ್ನಡನೇ ಬರ್ತಿರ್ಲಿಲ್ಲ ಅಂತ ಹೇಳ್ಬೋದು. ಮಾತೆತ್ತಿದ್ರೆ ಎಲ್ಲರೂ ಹಿಂದಿ ಮಾತಾಡೋರು. ಅಂದರೆ ಹಿಂದಿ ಮಾತಾಡೋರು ಅಂತಂದರೆ ಆ್ಯಕ್ಚುಲಿ ಅದು ಮಹಾರಾಷ್ಟ್ರ, ಮರಾಠಿ ಮತ್ತು ಹಿಂದಿ ಮಾತಾಡಲೇಬೇಕು. ಅಟ್ಲೀಸ್ಟ್ ನಮ್ಮ ನಾವು ಕೇಳಿದಾಗಾದರೂ ಅವ್ರು ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ ಕನ್ನಡದಲ್ಲಿ, ಹಿಂದಿನಲ್ಲೇ ರೆಸ್ಪಾನ್ಸ್ ಮಾಡ್ತಾಯಿದ್ರು. ನನಗೆ ಅಲ್ಪ ಸ್ವಲ್ಪ ಹಿಂದಿ ಬರುತ್ತೆ, ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಏನು ತೊಗೊಳಕ್ಕಾಗಲಿ. ಎಲ್ಲ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ, ಮಾ ನೂರೈವತ್ತು, ಇನ್ನೂರೈವತ್ತು, ಚಿಕ್ಕ ಚಿಕ್ಕ ಗೊಂಬೆಗಳಿಗೂ ಸಹ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಹೇಳೋರು. ನಾವು ಹಾಗೆ ಸುಮ್ಮನೆ ನೋಡ್ಕೊಂಡು ನೋಡಿಕೊಂಡು ಏನೇನಿದೆ ಅಂತೇಳಿ ಹಾಗೆ ನೋಡಿಕೊಂಡು ಸುಮಾರು ಎರಡು ಅವರ್ ಮೂರು ಅವರು ಟೈಮ್ ಕಾಲ ಕಳೆದಿದ್ದೀವಿ. ದೇವಸ್ಥಾನದಲ್ಲಂತೂ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ ಆಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅಲ್ಲೊಂದು ದೇವಸ್ಥಾನಗಳಲ್ಲಿ ಹೆಂಗೆ ದರ್ಶನಕ್ಕೆಲ್ಲ ಎಷ್ಟು ನೀಟಾಗಿ ಬಿಡ್ತಾರೆ ಅಂದರೆ ಅಷ್ಟು ನೀಟಾಗಿ. ಇನ್ನು ನಮ್ಮ ಕಡೆಯೇ ಸ್ವಲ್ಪ ಅಂದರೆ ಬಿಡೋದೇ ಇಲ್ಲ ದರ್ಶನಕ್ಕೆಲ್ಲನ. ಅಲ್ಲಿ ನೀಟಾಗಿ ನಾವು ದೇವ್ರ ಹತ್ರನೇ ಹೋಗ್ಬೋದು, ಪಾದ ಮುಟ್ಟಿ ಎಲ್ಲ ನಮಸ್ಕಾರ ಮಾಡ್ಬೋದು. ಆ ಥರ ಫೆಸಿಲಿಟೀಸ್ ಇದೆ ಅಲ್ಲಿ, ತುಂಬ ಚೆನ್ನಾಗಿದೆ. ಮೂರು ಕಡೆಯಿಂದ ಅಂದರೆ ಅಲ್ಲಿ ಏನಾದರೂ ಆರತಿ ಟೈಮು ಅದು ಎಲ್ಲ ಇದ್ದರೆ ಸ್ವಲ್ಪ ಲೇಟಾಗುತ್ತೆ ದರ್ಶನ. ಬಿಟ್ಟರೆ ಕುತ್ಕೊಳೋದಕ್ಕೆ ವ್ಯವಸ್ಥೆ ಆಗಿರ್ಬೋದು ಎಲ್ಲನೇ ತುಂಬಾ ಚೆನ್ನಾಗಿತ್ತು. ಮತ್ತು ಚಿಕ್ಕ ಮಕ್ಕಳಿಗೂ ಅಷ್ಟೇ ಕುತ್ಕೊಂಡಿರೋದಕ್ಕೆ ಹಾಲು ಬಿಸ್ಕೆಟು ಎಲ್ಲ ತಂದು ಕೊಡ್ತಾರೆ. ನಮಗೂ ಟೀ ಎಲ್ಲ ಫ್ರೀಯಾಗಿ ಕೊಡ್ತಾರೆ, ನಾವು ಹೋಗಿ ಕುಡಿಬೇಕಷ್ಟೇ. ಬಟ್ ಚಿಕ್ಕ ಮಕ್ಕಳಿಗೆಲ್ಲನ ಕುತ್ಕೊಂಡಿರೋದಕ್ಕೆ ತಗೊಂಬಂದು ಕೊಡ್ತಾರೆ. ನೆಕ್ಸ್ಟ್ ಈ ಕಡೆ ದ್ವಾರಕಾಮಾಯಿ ಇತ್ತು, ಅದು ಕ್ಲೋಸ್ ಮಾಡಿದರು. ನೆಕ್ಸ್ಟ್ ಇಲ್ಲಿ ಬಂದರೆ ಅದು ಕಾಣಿಸ್ತಾ ಇದೆಯಲ್ಲ, ಗೋಪುರ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ಸುತ್ತ ಅಂದರೆ ಮೊಬೈಲ್ ಎಲ್ಲೂ ಒಳಗಡೆ ತಗೊಂಡು ಹೋಗಂಗಿಲ್ಲ, ಹಾಗಾಗಿ ನಾನು ಒಳಗಡೆದೇನು ವಿಡಿಯೋ ಮಾಡೋದಕ್ಕಾಗಿಲ್ಲ. ಜಸ್ಟ್ ಇದು ಹೊರಗಡೆಯಿಂದ ಹಿಡ್ದಿರೋಂತಹ ವಿಡಿಯೋ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅದೇ ದೇವಸ್ಥಾನ. ಅಂದರೆ ಆ ಕಡೆಯಿಂದ ಎಂಟ್ರೆನ್ಸ್ ಇದೆ. ನೋಡಿರೋರಿಗೆ ಗೊತ್ತಿರುತ್ತೆ ಅನಿಸುತ್ತೆ, ಆಲ್ಮೋಸ್ಟ್ ಎಲ್ಲರೂ ಹೋಗೇ ಇರ್ತಾರೆ. ನಾವು ಫಸ್ಟ್ ಟೈಮ್ ಹೋಗಿರೋದ್ರು, ನಮ್ಮ ಅನುಭವನ ನಾನು ಹೇಳ್ತಾ ಇದ್ದೀನಿ. ಬಟ್ ಚೆನ್ನಾಗಿತ್ತು ಒಂಥರ. ಇಲ್ಲಂತೂ ಸರಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ ಕಲರ್. ಅಂದರೆ ಶಾಪಿಂಗ್ <laughs> ಮಾಡೋರ್ಗಂತೂ ತುಂಬ ಚೆನ್ನಾಗಿತ್ತು. ಒಂಥರ ಎಲ್ಲ ಥರದ್ದು ಇರುತ್ತೆ, ಬಟ್ ಎಲ್ಲ ಕಾಸ್ಟ್ಲಿ ಇರುತ್ತೆ ಅಷ್ಟೇ. ನನ್ನ ಮಗಳಂತೂ ಎಲ್ಲ ನೋಡಿದಾಗ ಅದು ಬೇಕು ಇದು ಬೇಕು ಅಂತ ಹೇಳೋಳು. ಒಂದು ಲೈಟ್ ಕೇಳಿದ್ರು ಸಹ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಹೇಳೋರು. ಇದೊಂದು ನೇಮ್ ಹಾಕ್ಸೋದಕ್ಕೂ ಸಹ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಹೇಳೋರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚಿಂಗ್ ಆಗುತ್ತೆ. ಯಾರಿಗೆ ಯಾವ್ಯಾವ ಕಲರ್ ಸ್ಯಾರಿ ಇರುತ್ತೋ ಆವಾಗ ಕಲರ್ ತೊಗೊಂಬಿಟ್ರೆ ಅದಕ್ಕೆ ಹಾಕೋಬೋದು. ನೆಕ್ಸ್ಟ್ ನಾವು ಹಾಗೆ ಅಂದರೆ ತುಂಬಾ ಶಾಪಿಂಗ್ ಮಾಲ್ ಇದೆ ಅಂತಲೇ ಹೇಳ್ಬೋದು ಅಲ್ಲಿ. ಅಂದರೆ ಅಂಗಡಿಗಳು ಅಷ್ಟೊಂದಿದ್ದಾವೆ ಸುಮಾರು. ಎಷ್ಟು ದೇವ್ ಸ್ಟಾರ್ಟಿಂಗಿಂದ ಇನ್ನು ದೇವಸ್ಥಾನ ಹಿಂದೆ ಅಲ್ಲಿ ಸಣ್ಣ ಸಂದಿಲೆಲ್ಲ ಫುಲ್ಲು ದೇವಸ್ಥಾನಗಳಂತೂ ಸಖತ್ತಿದ್ದಾವೆ. ಇಲ್ಲಿ ನೋಡಿ, ಅಲ್ಲಿ ಹೊರ್ಗಡೆಯಿಂದ ಹಿಡ್ದಿರೋದು ದೇವರಿಗೆ ಲಾಸ್ಟ್ ಮಂಗಳಾರತಿ ಮಾಡ್ತಾರಲ್ಲ, ಅದ್ರದ್ದು ವಿಡಿಯೋ ಇದು. ನಾನು ಈಚೆ ಅಲ್ಲಿ ಕಾಣಿಸ್ತೈತಲ್ಲ ಎಲ್ ಇ ಡಿ ಟಿ ವಿನಲ್ಲಿ, ಅದರಲ್ಲಿ ಹಿಡ್ದಿರೋದು. ಆ್ಯಕ್ಚುಲಿ ಒಳಗಡೆ ಏನು ಅಂದರೆ ಅವ್ರ ಪೂಜೆ ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಎರಡು ಸಲ ದರ್ಶನಕ್ಕೆ ಹೋಗಿದ್ವಿ, ಎರಡು ಸಲನೂ ಅಷ್ಟೇ ಅಲಂಕಾರ ಮಾಡೋದಾಗಿರ್ಬೋದು, ದೇವರಿಗೆ ಪ್ರತಿಯೊಂದು ಸಹ ಚೆನ್ನಾಗಿ ಮಾಡಿದ್ರು. ತುಂಬಾ ಇಷ್ಟ ಆಯಿತು ನನಗಂತೂ. ದೇವಸ್ಥಾನ ಆಗಿರ್ಬೋದು, ದೇವಸ್ಥಾನದ ರೀತಿ ನೀತಿಗಳಾಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಾವು ಅಲ್ಲೇ ನಿಂತ್ಕೊಂಡು ಮತ್ತೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿ ಫೋಟೋ ತೆಗಿಯೋದಕ್ಕೆಲ್ಲ ಇಲ್ಲಿ ಚೆನ್ನಾಗಿದೆ. ಎಲ್ಲರೂ ಫೋಟೋಗಳನ್ನ ತೆಗೆಸ್ಕೊತಾ ಇದ್ರು. ನಾವು ಅಷ್ಟೇ ಒಂದು ಫ್ಯಾಮಿಲಿ ಫೋಟೋ ಎಲ್ಲ ತಕ್ಕೊಂಡು ನಾವೆಲ್ಲ ಮತ್ತೆ ಏನೇನಿದೆ ಅಂತೇಳಿ ನೋಡೋದಕ್ಕೆ ಕ್ಯೂರಿಯಾಸಿಟಿ ಅಲ್ವಾ, ಹೋಗೋದೇ ಹೋಗಿದ್ದೀವಂತೆ, ಏನೇನಿದೆ ನೋಡೋಣ ಅಂತೇಳಿ ಹಾಗೆ ಹಿಂದೆ ಮುಂದೆ ಆ ಕಡೆ ಯಾವ್ಯಾವ ಸೈಡು ಅಂಗಡಿಗಳಿದೆಯೋ ಶಾಪಿಂಗ್ದು ಎಲ್ಲ ಅಂಗಡಿಗಳ್ನು ಸಹ ಸುತ್ತಾಕ್ತು ಅಂತಲೇ ಹೇಳ್ಬೋದು. ಅಷ್ಟು ಅಂಗಡಿಗಳಿದೆ, ಎಷ್ಟು ಅಂಗಡಿಗಳಿದೆ. ಬಟ್ ನೀವು ಯಾವುದೇ ಅಂಗಡಿನಲ್ಲಿ ಏನು ಐಟಮ್ ಕೇಳಿದ್ರಿ, ಈ ಅಂಗಡಿನಲ್ಲಿ ಹೇಳಿದಕ್ಕಿಂತ ಇನ್ನೂ ಐವತ್ತು ರೂಪಾಯಿ ಜಾಸ್ತಿ ಹೇಳ್ತಾರೆ ಹೊರತು ಕಡಿಮೆ ಅಂತೂ ಹೇಳ್ತಾನೆ ಇರಲಿಲ್ಲ. ನಾವು ಅವಾಗ ಆ ಅಂಗಡಿನಲ್ಲಿ ಇಷ್ಟು ಕಡಿಮೆ ಹೇಳಿದ್ರು ಅಂದರೆ ಆಯಿತು ಅಷ್ಟಕ್ಕೆ ತಗೊಳ್ಳಿ ಆ ಥರ. ಅಂದರೆ ಬಾರ್ಗೇನ್ ಅಷ್ಟು ಕೊಡ್ತಾನೂ ಇರಲಿಲ್ಲ ಕಡಿಮೆನ ಆ ಥರ. ಅಂದರೆ ಅಷ್ಟು ನೋಡಿ, ಇದು ಬೆಳಕಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ಇದು ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ಅವ್ರ ತಮ್ಮ ಬಂದಿದ್ದರು, ಅವ್ರ ಫ್ಯಾಮಿಲಿದ್ದು ಫೋಟೋ ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ವಿ. ಅಂದರೆ ಅದು ಬೆಳಕಿಗೆ ಅಷ್ಟು ರಿಫ್ಲೆಕ್ಟ್ ಆಗಿಲ್ಲ, ನನ್ನ ಮೊಬೈಲಲ್ಲಿ ಅಷ್ಟು ಚೆನ್ನಾಗೇ ಬಂದಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಹಾಗೆ ನೋಡ್ಕೊಂಬಂದ್ವಿ. ಇಲ್ಲಿ ಅವನು ನಮ್ಮ ಅಣ್ಣನ ಮಗ ಆಟ ಸಾಮಾನು ಬೇಕು ಅಂತ ಆಟ ಮಾಡ್ತಾಯಿದ್ದ.
ಕೊಡ್ಸೋಣ ಅಂತೇಳಿ ನೋಡಿದ್ರೆ ಏನು ಕೇಳಿದ್ರು ಕಾಸ್ಟ್ಲಿ. ನಮಗೆ ಅನ್ನಿಸ್ತಾ ಇತ್ತು, ಯಪ್ಪ ಬೆಂಗಳೂರಲ್ಲಿ ತುಮಕೂರಲ್ಲೇ ಕಡಿಮೆ ಅನಿಸುತ್ತೆ, ನಮ್ಮೂರ ಜಾತ್ರೆಗಳಲ್ಲೇ ಕಡಿಮೆ ಸಿಗುತ್ತೆ. ನಮ್ಮ ಕಡೆ ಈಗ ಜಾತ್ರೆಗಳಲ್ಲಿ ನೂರು ರೂಪಾಯಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದಾರೆ, ಏನಾದರೂ ತೊಗೊಳ್ರಿ ನೂರು ರೂಪಾಯಿ. ಹೋಟೆಲ್ಗಳು ಅಷ್ಟೇ ತುಂಬ ಇದ್ದಾವೆ. ಅಂದರೆ ಆಂಧ್ರ ಸ್ಟೈಲ್ ಫುಡ್ಡು ಸಿಗುತ್ತೆ, ಕರ್ನಾಟಕ ಸ್ಟೈಲ್ ಫುಡ್ಡು ಸಿಗುತ್ತೆ. ನಾವು ಹೇಳ್ಬೇಕು ಅಂದರೆ ಒಂದ್ಸಲಿನೂ ಸಹ ಹೋಟ್ಲಲ್ಲಿ ಊಟನೂ ಮಾಡಲಿಲ್ಲ, ತಿಂಡಿನೂ ಮಾಡಲಿಲ್ಲ ಅಂತ ಹೇಳ್ಬೋದು. ಏಕೆಂದರೆ ನಮ್ಮದೆಲ್ಲ ಅಲ್ಲೇ ಅರೇಂಜ್ ಆಗಿರೋದ್ರಿಂದ ಫಸ್ಟೇ ಫಿಕ್ಸ್ ಮಾಡಿರ್ತಾರಲ್ಲ, ಸೊ ಹಾಗಾಗಿ ನಾವು ಒಂದ್ಸಲಿನೂ ಊಟ ಮಾಡಲೇ ಇಲ್ಲ, ಹೋಟೆಲ್ಗಂತೂ ಹೋಗಲೇ ಇಲ್ಲ ಅಂತ ಹೇಳ್ಬೋದು. ನಾವು ಪ್ಯಾಕೇಜ್ ಆಗಿರೋದ್ರಿಂದ ಅದು ಅದರಲ್ಲೇ ಎಲ್ಲ ಫಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ಇದು ನೆಕ್ಸ್ಟು ಅದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗೋಯ್ತು ನೈಟು. ಬಂದು ಮತ್ತೆ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಅಂದರೆ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ರೆಡಿ ಆಗೋದಕ್ಕೆ ಹೇಳಿದ್ರು ಎಲ್ರಿಗೂ. ನಾವು ರೆಡಿಯಾಗಿ ಬಂದು ಅಲ್ಲೇ ಪಕ್ಕದಲ್ಲಿ ಒಂದು ಟೀ ಅಂಗಡಿ ಇತ್ತು. ಮತ್ತು ಟೀ ಕಾಫಿ ಎಲ್ಲ ಅಲ್ಲೇ ಕುಡಿದ್ಬಿಟ್ಟು ಮತ್ತು ನಾವು ಹೋಗಬೇಕಾಗಿರೋಂತಹ ಬಸ್ಗಳು ಸಹ ಅದೇ ಟೈಮಿಗೆ ಬಂತು. ನಾವು ಅಲ್ಲಿಂದ ಮಾಮೂಲಿ ನಾವು ಇಳ್ದಿದ್ವಲ್ಲ ಆ ಜಾಗಕ್ಕೆ ಬಂದ್ಬಿಟ್ಟು ಬಸ್ ಹತ್ಕೊಂಡು ನೋಡಿ ನಾನು ಮಲ್ಕೊಂಡಿದ್ದೆ. <laughs> ಮನೆಯವರೇ ಎದ್ದು ವೀಡಿಯೋ ಮಾಡ್ತಿದ್ರು, ಯಾಕೆಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿದ್ವಲ್ಲ, ಸ್ವಲ್ಪ ನಿದ್ದೆ ಬರ್ತಾಯಿತ್ತು. ನನ್ನ ಮಗಳೂ ಸಹ ಮಲ್ಕೊಂಡಿದ್ದಾಳೆ, ನಾನು ಹಾಗೆ ನಿದ್ದೆ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ದಾರೆ. ಆಮೇಲೆ ಎಬ್ಸಿದ್ರು, ಎದ್ದೇಳು ಬೆಳಕಾಯಿತು ಅಂತೇಳಿ. ನೆಕ್ಸ್ಟು ನಾವು ಹೋಗಿದ್ದು ಅಲ್ಲಿಂದ ಶನಿ ಸಿಂಗಾಪುರ್ಗೆ. ಇಲ್ಲಿ ಹೋಗ್ತಾ ಯಾವ್ಯಾವ ದೇವಸ್ಥಾನಗಳು ಸಹ ಇದ್ವು. ನಮ್ದು ಆ್ಯಕ್ಚುಲಿ ಇದ್ದಿದ್ದು ಅವತ್ತು ಮಾತ್ರ ಪ್ಲೇಸ್ಗಳ್ನ ತೋರಿಸೋದಿದ್ದಿದ್ದು. ನೆಕ್ಸ್ಟು ಶನಿ ಸಿಂಗಾಪುರ್ಗೆ ಅಂತೇಳಿ ಹೊರಟ್ವಿ. ಬೆಳಗಿನ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಂತೂ ಬರೀ ಅಂಗಡಿಗಳು ಇನ್ನೂ ಯಾವ ಓಪನ್ ಆಗಿರಲಿಲ್ಲ. ನಮಗಂತೂ ಶನಿವಾರ ಅಷ್ಟು ನಿದ್ದೆ ಇಲ್ದಿದ್ಕು ಅದಕ್ಕೂ ನಿದ್ದೆ ಬಂದ್ಬಿಟ್ಟಿತ್ತು. ನಮ್ಮ ಮನೆಯವರು ಆಡ್ಕೊತ ಇದ್ರು, ಬಸ್ ಹತ್ತಿರ್ ಸಾಕು ನಿದ್ದೆ ಮಾಡ್ತೀಯ ನಿದ್ದೆ ಮಾಡ್ತೀಯ ಅಂತೇಳಿ. ನೋಡಿ ಸೂರ್ಯ ಹುಟ್ತಾ ಇದ್ದಾರೆ ಇವಾಗಿನ್ನೂ. ನಾವಷ್ಟೊತ್ತು ನಿದ್ದೆ ಮಾಡಿ ಒಂದು ಸಲ ಎದ್ದಿದ್ವು. ನಮ್ಮ ಮನೆಯವ್ರು ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಎದ್ದೇಳೆ ಸೂರ್ಯ ಉದಯ ಆಗ್ತೈತೆ ನೋಡು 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 ಅಂತೇಳಿ ಎಬ್ಬಿಸ್ತಾಯಿದ್ರು. ನಾವು ನೆಕ್ಸ್ಟು ಒಂದು ಆರೂವರೆಗೆಲ್ಲನ ಶನಿ ಸಿಂಗಾಪುರ ರೀಚ್ ಆದ್ವಿ. ಇಲ್ಲೇನು ಅಷ್ಟೊಂದು ಅಂದರೆ ಈ ಈ ಕಡೆ ದೇವಸ್ಥಾನಗಳಲ್ಲಿ ಅಷ್ಟೊಂದು ದರ್ಶನಕ್ಕೆಲ್ಲ ಲೇಟ್ ಆಗಲ್ಲ ಅಂತಲೇ ಹೇಳ್ಬೋದು. ಆರಾಮಾಗಿ ದರ್ಶನ ಬೇಗ ಬೇಗನೆ ಆಗುತ್ತೆ ದೇವಸ್ಥಾನದ್ದು. ನಮ್ಮ ಈ ಬೇರೆ ಕಡೆ ನಮ್ಮ ಕರ್ನಾಟಕದಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಬೇಕು. ಧರ್ಮಸ್ಥಳ ಸೈಡ್ ಆಗಲಿ ಬೇರೆ ಎಲ್ಲಾದರೂ ಹೋದಾಗ ಎಷ್ಟೊತ್ತು ವೆಯ್ಟ್ ಮಾಡ್ತೀವಿ ನಾವು ದರ್ಶನಕ್ಕೆಲ್ಲ. ಇಲ್ಲಿ ಏನಿಲ್ಲ, ನಾವು ಬಂದಂಗೆ ಬಂದಂಗೆ ನಾವು ಯಾವ ಥರ ಹೋಗ್ತೀವೋ ಅಷ್ಟಷ್ಟು ಬೇಗ ದರ್ಶನ ಆಗ್ತೈತೆ. ನೆಕ್ಸ್ಟ್ ನೋಡಿ ಶನಿ ಸಿಂಗಾಪುರ ಎಂಟ್ರೆನ್ಸ್ ಆದ್ವಿ. ಇದೇ ದೇವಸ್ಥಾನದ ಎಂಟ್ರೆನ್ಸು.
ಇಲ್ಲಿ ಸ್ವಲ್ಪ ವಿಡಿಯೋ ಮಾಡೋಕ್ಕೆಲ್ಲ, ವಿಡಿಯೋ ಮಾಡೋಕ್ಕೆ ಅಂದರೆ ಫೋನ್ ತೊಗೊಂಡು ಹೋಗೋದಕ್ಕೆ ಅವಕಾಶ ಇತ್ತು. ನಾವು ಹಂಗು ಹಿಂಗು ಬರ್ತಾ ವಿಡಿಯೋ ಮಾಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು ದೇವಸ್ಥಾನ ಎಲ್ಲನ, ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲಿ ಎಲ್ಲ ಫುಲ್ಲು ಅಷ್ಟು ದೊಡ್ಡ ದೇವಸ್ಥಾನ ಎಲ್ಲನ. ನೋಡಿ, ನನ್ನ ಮಗಳು ನಿದ್ದೆ ಮಾಡಿ ಎದ್ದಿದ್ದಾಳೆ, ನಮ್ಮ ಅಣ್ಣನ ಮಗಳು, ನಮ್ಮ ಮಗಳು ಎಲ್ಲನ ಆಯ್ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ನಾವಲ್ಲಿ ಎಣ್ಣೆ ಮತ್ತು ಇದನ್ನೆಲ್ಲ ತೊಗೊಂಡು, ಅಂದರೆ ಅಲ್ಲಿ ದೇವ್ರಿಗೆ ಅಭಿಷೇಕ ಎಲ್ಲ ಮಾಡಿಸ್ತಾರಲ್ಲ, ಸೊ ಹಾಗಾಗಿ ಎಣ್ಣೆ ಎಲ್ಲ ತೊಗೊಂಡು ಹೋದ್ವಿ. ಬಟ್ ಅಲ್ಲೇ ನಮ್ಮನ್ನು ಡೈರೆಕ್ಟು ದೇವರಿಗೆ ಅಭಿಷೇಕ ಮಾಡೋದಕ್ಕೇನು ಬಿಡಲ್ಲ, ಏಕೆಂದರೆ ಅಲ್ಲಿಗೆ ಡೈರೆಕ್ಟ್ ದೇವ್ರಿಗೆ ನಾವೇ ಹೋಗಿ ಅಭಿಷೇಕ ಮಾಡಬೇಕು ಅಂದರೆ ಎಕ್ಸ್ಟ್ರಾ ಚಾರ್ಜಸ್ಸು, ಅಂದರೆ ಎಕ್ಸ್ಟ್ರಾ ಅಮೌಂಟ್ ಕಟ್ಟಿ ಟಿಕೆಟ್ ತೊಗೊಂಡ್ರೆ ಆ ಥರ. ಇಲ್ಲಿ ಒಂದು ಸ್ವಲ್ಪ ಹಂಗೆ ಅನ್ನಿಸ್ತು ಅಷ್ಟೇ, ನಾವೇನು ತೊಗೊಂಡ್ಲಿಲ್ಲ. ಅಲ್ಲಿ ಒಂದು ಇದಿದೆ, ಅದಕ್ಕೆ ಮಾತ್ರ ಹಾಕಬೇಕಾಗಿತ್ತು. ಸರಿ ಅಂತೇಳಿ ನೋಡಿ ಇಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಫೋಟೋಗಳೆಲ್ಲ ತೊಗೊಂಡು ನೆಕ್ಸ್ಟು ಒಳಗಡೆ ಹೋಗಬೇಕಿತ್ತು. ಇಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ ನಾವು, ಅಷ್ಟೊಂದು ರಶ್ ಏನಿರಲಿಲ್ಲ. ಆಮೇಲೆ ಯಾರೋ ಕಾಲೇಜ್ ಹುಡುಗರು ಮತ್ತು ಸ್ಕೂಲ್ ಮಕ್ಕಳೆಲ್ಲ ಬಂದರು, ಆವಾಗ ಸ್ವಲ್ಪ ರಶ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ದೇವ್ರಿನ್ನೂ ಆ ಕಡೆ ಇದೆ. ಇದಕ್ಕೇನು ದೇವಸ್ಥಾನ ಅಂದರೆ ಓಪನ್ ಅಲ್ಲಿ ಓಪನ್ ಪ್ಲೇಸಲ್ವ ಇರೋದು, ಇದಕ್ಕೇನು ದೇವಸ್ಥಾನ ಎಲ್ಲ ಏನೂ ಕಟ್ಟಿಲ್ಲ, ಸುಮ್ಮನೆ ಸುತ್ತ ಕಂಬಿಗಳಿದ್ದಾವೆ. ಅಲ್ಲಿಗೆ ಡೈರೆಕ್ಟು ಹೋಗಿ ನೋಡಿ ಇಲ್ಲಿ ಒಂದು ಇದನ್ನ ಇಟ್ಟಿದ್ದಾರೆ, ಅದರೊಳಗಡೆ ನಾವು ತೊಗೊಂಡೋಗಿರೋ ಎಣ್ಣೆ ಎಲ್ಲ ಹಾಕ್ಬೋದು. ಡೈರೆಕ್ಟ್ ಅಲ್ಲಿ ದೇವ್ಸ್ ದೇವ್ರ ಹತ್ರನೇ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೇವ್ರ ಹತ್ರ, ಅಲ್ಲಿಗೆ ಹೋಗಬೇಕು ಅಂದರೆ ಐನೂರು ರೂಪಾಯಿ ಪರ್ ಹೆಡ್ಡು ಟಿಕೆಟ್ ತೊಗೊಂಡೋದ್ರೆ ಡೈರೆಕ್ಟ್ ಅಲ್ಲಿಗೆ ಬಿಡ್ತಾರೆ. ನಾವು ಇಲ್ಲೇನ ಹಾಕ್ತಾಯಿದ್ವಿ, ಇಲ್ಲೇ ಎಣ್ಣೆ ಎಲ್ಲ ತೊಗೊಂಡೋಗಿದ್ವಲ್ಲ ಹಾಕ್ಬಿಟ್ಟು ನೆಕ್ಸ್ಟು ದೇವ್ರ ದರ್ಶನ ಎಲ್ಲ ಪಡ್ಕೊಂಡ್ವಿ. ಅದೇನು ಡೈರೆಕ್ಟ್ ಅಲ್ಲೇ ಕಾಣಿಸುತ್ತಲ್ವ, ಅಲ್ಲೇ ಎಲ್ಲ ಕೈ ಮುಗಿದು ಒಳ್ಳೇದು ಮಾಡಪ್ಪ ಎಲ್ಲರಿಗೂ ಅಂತ ಕೇಳಿಕೊಂಡು, ಅಂದರೆ ಇಲ್ಲಿ ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಈ ಶನಿ ದೋಷ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅಂತ ಒಂದು ನಂಬಿಕೆ ಇದೆ. ನಾವು ಸಹ ಹೋಗಿದ್ವಲ್ಲ ಅಂತ ಫಸ್ಟ್ ಟೈಮ್ ನಾವು ಹೋಗಿರೋದು ಶಿರ್ಡಿ ಸೈಡು, ಇದೇ ಫಸ್ಟ್ ಟೈಮ್ ಹೋಗಿರೋದು ಅಂತೇಳಿ. ಔಟ್ ಆಫ್ ಸ್ಟೇಟ್ ಅಂದರೆ ದೂರ ಹೋಗಿದ್ದು ಅಂತಂದರೆ ಇದೇನಾ, ಬೇರೆ ಇಲ್ಲಿ ಕರ್ನಾಟಕದಲ್ಲಿ ಹಾಗೂ ಹೀಗೂ ಹೋಗ್ತಾ ಇರ್ತೀವಿ. ಬೆಂಗಳೂರಲ್ಲಿದ್ದಾಗ ಜಾಸ್ತಿ ಹೋಗ್ತಾಯಿದ್ವಿ. ಇಲ್ಲಿ ಊರಿಗೆ ಶಿಫ್ಟ್ ಆದಮೇಲೆ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅಲ್ಲೆಲ್ಲ ಆಫೀಸ್ ಸ್ಟಾಫು ಆ ಥರ ಇದ್ದಾಗ ಸಂಡೇಸು ಟೈಮ್ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ಸಂಡೇನಾದ್ರೂ ಹೋಗ್ತಾಯಿದ್ವಿ, ವರ್ಷಕ್ಕೆ ಎರಡು ಮೂರು ಸಲನಾದರೂ. ಬಟ್ ಇಲ್ಲಿಗೆ ಬಂದಮೇಲೆ ತುಂಬಾ ಕಡಿಮೆ ಆಗಿದೆ. ಇದಕ್ಕಂತೂ ತುಂಬಾ ಪ್ಲ್ಯಾನ್ ಮಾಡಿದ್ದು ಶಿರಡಿಗೆ ಹೋಗಬೇಕು ಹೋಗಬೇಕು ಅಂತೇಳಿ, ಬಟ್ ಬರೋದಕ್ಕೆ ಆಗಿರಲಿಲ್ಲ. ಅದು ಇದು ಏನಾದರೂ ಪ್ರಾಬ್ಲಮ್ಸ್ ಇರೋದು. ಪ್ರತಿ ಸಲ ಹೊರಟಾಗಲೂ ನಮ್ಮ ಅಣ್ಣ ಅವ್ರು ಕರಿತಾಯಿದ್ರು ಹೋಗೋಣ ಬರ್ರಿ ಅಂತೇಳಿ, ನಾವೇ ಹೋಗೋದಕ್ಕೆ ಆಗಿರಲಿಲ್ಲ. ಈ ಸಲ ಏನಾದರೂ ಆಗಲಿ ಬರಲೇಬೇಕು ಅಂತೇಳಿ ಟೈಮ್ ಮಾಡಿಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಮಗಳು ಸಹ ತುಂಬ ಎಂಜಾಯ್ ಮಾಡಿದ್ಲು, ಖುಷಿಪಟ್ಲು ಅಂತಲೇ ಹೇಳ್ಬೋದು.
ನೋಡಿ, ಇಲ್ಲಿ ಟಿಕೆಟ್ ತೊಗೊಂಡಿರೋರಿಗೆ ಡೈರೆಕ್ಟ್ ಅಲ್ಲಿಗೆ ಹೋಗಿ, ಅಂದರೆ ಒಂದು ಕಂಬಿ ಇರುತ್ತೆ ಅಷ್ಟೇ, ಹತ್ತತ್ರ ದೇವ್ರ ಹತ್ರನೇ ಹೋಗ್ಬೋದು. ದೇವ್ರ ಹತ್ರ ಹೋಗೋಕ್ಕೂ ನಾವು ದುಡ್ಡು ಕೊಡಬೇಕು ಅಂತ ಅನಿಸುತ್ತೆ, ಇವಾಗೆಲ್ಲ ಆ ಥರ ಆಗಿಬಿಟ್ಟಿದೆ. ನೆಕ್ಸ್ಟ್ ಒಳಗಡೆ ಎಲ್ಲ ದೇವ್ರುಗಳು ಇದ್ದಾವೆ, ಅವಕ್ಕೆಲ್ಲ ನಮಸ್ಕಾರ ಹಾಕ್ಕೊಂಡು ಹಾಗೆ ವಿಡಿಯೋ ಮಾಡಿಕೊಂಡು ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ಆಂಜನೇಯ ಸ್ಟ್ಯಾಚ್ಯೂ ಎಲ್ಲ ಇದೆ, ಚೆನ್ನಾಗಿತ್ತು ಒಂಥರನ ಇಲ್ಲಿನ ದೇವರುಗಳು. ಆಮೇಲೆ ಹೂವುಗಳು ಅಷ್ಟೇ, ಇಲ್ಲಿ ಜಾಸ್ತಿ ಚೆಂಡು ಹೂವು ಆ ಥರ ನಮ್ಮ ಊರಲ್ಲಿ ಸಿಕ್ತಂದರೆ ನಮ್ಮ ಕಡೆ ಸೈಡ್ ಸಿಗುತ್ತಲ್ಲ ಆ ಥರ ಹೂವುಗಳು ಒಂದು ನೋಡಲಿಲ್ಲ. ಸೇವಂತಿಗೆ ಹೂವು ಆಗಲಿ ಅಥವಾ ಒಂದು ಮಲ್ಲಿಗೆ ಹೂವು ಆಗಲಿ, ಕಾಕಡ ಕಾಕಡ ಹೂವು ಸ್ವಲ್ಪ ಇತ್ತು, ಅಂದರೆ ಶಿರಡಿನಲ್ಲಿ ಸ್ವಲ್ಪ ದೇವರಿಗೆ ಹಾಕ್ತಾಯಿದ್ರು. ಇನ್ನೆಲ್ಲೂ ದೇವರು ಅಷ್ಟೊಂದು ಇರಲಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹಾಗೆ ನಾವು ಎಲ್ಲ ಫೋಟೋ ತಗೊಂಡು, ನನ್ನ ಮಗಳದ್ದು ಫೋಟೋ ತಗೊಂಡು ನೆಕ್ಸ್ಟು ಪ್ರಸಾದ ಕೌಂಟ್ರಿಗೆ ಹೋಗಿ ನಾವು ಸ್ವಲ್ಪ ಪ್ರಸಾದ ತಗೊಂಡು, ಅಂದರೆ ಅಲ್ಲಿ ಏನು ಶಾಪಿಂಗ್ ಏನು ಮಾಡೋಕ್ಕೆ ಹೋಗಲಿಲ್ಲ ನಾವು, ಪ್ರಸಾದ ಮಾತ್ರ ತಗೊಂಡು ಮತ್ತು ನನ್ನ ಮಗಳು ನಾವೆಲ್ಲ ಹೊರಟ್ವಿ ಅಲ್ಲಿಂದನ. ನೆಕ್ಸ್ಟು ಬೇರೆ ಪ್ಲೇಸಿಗೆ ಹೋಗಬೇಕಾಗಿತ್ತು. ನೆಕ್ಸ್ಟ್ ಬೇರೆ ಪ್ಲೇಸಿಗೆ ಎಲ್ಲಿಗೆ ಹೋದ್ವಿ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇದು ನೆಕ್ಸ್ಟ್ ಅಲ್ಲಿಂದ ಬಂದರೆ ಮತ್ತೆ ಗ್ರಹಗಳು, ಅಂದರೆ ನಾವು ಮಾಮೂಲಿ ನವಗ್ರಹಗಳು ಅಂತ ಕರಿತೀವಲ್ಲ ಅದ್ರದ್ದು ಸಹ ಇಲ್ಲಿ ದೇವಸ್ಥಾನ. ಇನ್ನಂದರೆ ಇಲ್ಲಿ ದೇವಸ್ಥಾನನೇ ಒಂಥರ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಕಲ್ಯಾಣಿ ಎಲ್ಲ ಇದೆ. ಅಂದರೆ ಅಲ್ಲಿ ನದಿ ಹರಿಯುತ್ತಂತೆ, ಬಟ್ ಇವಾಗ ಒಂದು ಸ್ವಲ್ಪ ನೀರೆಲ್ಲ ಇರಲಿಲ್ವಲ್ಲ, ಸೊ ಹಾಗಾಗಿ ಹಾಗೆ ನೋಡಿಕೊಂಡು ಇಲ್ಲಿ ನೋಡಿ ನವಗ್ರಹಗಳಿದ್ದಾವೆ. ಒಂಬತ್ತು ಗ್ರಹಗಳು ಯಾವ್ಯಾವ ಇದ್ದಾವೋ ಅವೆಲ್ಲವೂ ಸಹ ಇಲ್ಲಿ ಅದಕ್ಕೆ ಒಂದಾದಂತಹ ಒಂದೊಂದು ಗೋಪುರಗಳನ್ನ ಅಂದರೆ ಚಿಕ್ಕದಾಗಿ ಕಟ್ಬಿಟ್ಟು, ಅಂದರೆ ಗ್ಲಾಸೆಲ್ಲ ಇದು ಮಾಡಿ ಚೆನ್ನಾಗಿ ಕಟ್ಟಿದ್ದಾರೆ. ಚೆನ್ನಾಗಿತ್ತು ಒಂಥರ, ಏನೋ ಒಂಥರ ದೇವಸ್ಥಾನಗಳು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತಲ್ವ. ನಾವಂತೂ ಎಲ್ಲ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗಬೇಕಾಗಿತ್ತು, ಅದು ಎಲ್ಲಿಗೆ ಹೋದ್ವಿ ಅಂತೇಳಿ ನೆಕ್ಸ್ಟ್ ಇದನ್ನು ಇನ್ನೊಂದು ಭಾಗ, ಅಂದರೆ ನಾನು ಪಾರ್ಟ್ ಒನ್ನು ಪಾರ್ಟ್ ಟೂ ಮಾಡ್ಕೊಂಡಿದ್ದೀನಿ, ಏಕೆಂದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತೇಳಿ. ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಮತ್ತು ನಾವು ಯಾವಾಗ ಊರಿಗೆ ಹೊರಟ್ವಿ, ನೆಕ್ಸ್ಟ್ ಯಾವ್ಯಾವ ಪ್ಲೇಸು ನೋಡಿದ್ವಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಶನಿ ಸಿಂಗಾಪುರದ್ದು ಶಾಪಿಂಗ್ ಅಂಗಡಿಗಳೆಲ್ಲನ, ಇಲ್ಲೇನು ನಾವು ಶಾಪಿಂಗ್ ಏನು ಮಾಡಲಿಲ್ಲ, ಜಸ್ಟ್ ಅಲ್ಲೆಲ್ಲ ನೋಡಿಕೊಂಡು ಹೊರಟ್ವಿ ಅಷ್ಟೇನ. ಇದಾಗಿತ್ತು ಆ್ಯಕ್ಚುಲಿ ಶನಿವಾರ ಮತ್ತು ಭಾನುವಾರದ್ದು, ಶನಿವಾರ ಭಾನುವಾರ ಸೋಮವಾರದ್ದು ಮೂರು ದಿನದ್ದು. ಇದು ಶಿರಡಿ ಪ್ರವಾಸದ ಒಂದನೇ ಭಾಗದ ಅನುಭವ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿಂದ ನೋಡಿ ಎಷ್ಟು ಕಬ್ಬು ಅಂದರೆ ಕಬ್ಬು ಫ್ರೆಂಡ್ಸ್, ಅಷ್ಟೊಂದು ಕಬ್ಬು ಈ ಕಡೆ ಎಲ್ಲಿ ನೋಡಿದ್ರು, ನಾವು ಯಾವ ಕಡೆ ಸೈಡ್ ನೋಡಿದ್ರು ಕಬ್ಬೇ ಕಾಣಿಸ್ತಾ ಇದ್ವು ಅಂತ ಹೇಳ್ಬೋದು. ಈ ಕಡೆ ಜಾಸ್ತಿ ಕಬ್ಬೇ ಬೆಳೆಯೋದು ಅಂತ ಅನಿಸುತ್ತೆ. ಸೊ ಹಾಗಾಗಿ ಕಬ್ಬೇ ಜಾಸ್ತಿ ಇತ್ತು. ಕೆಲವೊಂದು ಕಡೆ ಗೋಧಿನೂ ಸಹ ಬೆಳೀತಾ ಬೆಳೆದಿದ್ರು, ಅಂದರೆ ಪೈರು ಹಾಕ್ತಾಯಿದ್ರು ಗೋಧಿದು. ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Thank you for watching. Bye.